ಏನು ಇವತ್ತು ಭ್ರಷ್ಟಾಧಿಕಾರಿಯನ್ನು ತೊಲಗಿಸ್ಬೇಕು, ಅವನ್ನ ಅಮಾನತ್ ಮಾಡಬೇಕು ಅಂತ ನಾವು ಹತ್ತು ದಿವಸದಿಂದ ನಿರಂತರ ಹೋರಾಟ, ಅನಿರ್ದಿಷ್ಟ ಪ್ರತಿಭಟನೆ ಜೊತೆಗೆ ನಾಲ್ಕು ದಿವಸದಿಂದ ಸರದಿ ಉಪವಾಸ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ. ಇವತ್ತು ಐದನೇ ದಿನಕ್ಕೆ ಕಾಲಿಟ್ಟಿದೆ ಈ ಸತ್ಯಾಗ್ರಹ. ಅನಿರ್ದಿಷ್ಟ ಧರಣಿ ಹತ್ತನೇ ದಿನ, ಉಪವಾಸ ಸತ್ಯಾಗ್ರಹ, ಸರದಿ ಉಪವಾಸ ಸತ್ಯಾಗ್ರಹ ಬಂದು ಐದನೇ ದಿನನೇ, ಐದನೇ ದಿನದಿಂದನೇ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಐದನೇ ದಿನನೇ. ನಾವೇನು ಕೇಳ್ತಾ ಇದ್ದೀವಿ? ನ್ಯಾಯ ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ಇದಕ್ಕೆ ಯಾರೇ ಆಗಲಿ ಅಧಿಕಾರಿಗಳು ಬಂದಿಲ್ಲ, ಒಂದು ನೋವು ಒಂದು ಕಡೆ ಇದ್ರೆ, ಮೊನ್ನೆ ಎಮ್ ಎಲ್ ಎ ಸಾಹೇಬರು ಬಂದು ಮಾತಾಡಿದ್ಮೇಲೆ ಕೆಲವು ಸ್ನೇಹಿತರು ನನಗೊಂದು ಮಾತು ಹೇಳಿದ್ರು. ಸಂಘಟನೆ ನಮ್ಮ ಜೊತೆ ಜೊತೆಯಿನ ಸಂಘಟನೆಕಾರರೇ ನಾನೊಂದು ಕ್ವಶನ್ ಕೇಳಿದ್ರು. ಎಮ್ ಎಲ್ ಎ ಅವರು ಬಂದಿದ್ರು, ನಿಮ್ಗೇನು ಆಶ್ವಾಸನೆ ಕೊಟ್ಟರು? ಓಕೆ, ಅದನ್ನು ನೋಡಿದ್ವಿ ನಾವು. ಆದರೆ ಎಮ್ ಎಲ್ ಎ ಅವರು ಹೋರಾಟ ಮಾಡಬೇಕು, ಜೀವಿತ ಜೀವನಾನೇ ಹೋರಾಟ ಆಗಬಾರ್ದು ಅಂದ್ರೆ ನೀವೇನಾದರೂ ಬದುಕೋಕ್ಕೋಸ್ಕರ ಏನಾದರೂ ಹೋರಾಟ ಮಾಡ್ತಿದ್ರ ಒಂದು ಕ್ವಶನ್ ಕೇಳಿದ್ರು. ನಾನು ಅಂದ್ಕೊಂಡಿದ್ದೀನಿ, ಬದುಕೋಕ್ಕೋಸ್ಕರನೇ ಹೋರಾಟ ಅಂದ್ರೆ ಅದು ನೀವು ಮಾಡ್ಕೊಟ್ಟಿರೋ ತಪ್ಪು. ಯಾಕಂದ್ರೆ ನಮಗೆ ಹೋರಾಟ ಮಾಡಬೇಕು, ಹೆಂಡತಿ ಮಕ್ಕಳನ್ನ ಬಿಟ್ಬಿಟ್ಟು ಬೀದಿಯಲ್ಲಿ ಬಿಡ್ಬೇಕಂದ್ರೆ ನಮ್ಗೇನು ಗಾಚಾರ ಏನೂ ಇಲ್ಲ. ಸಮುದಾಯಕ್ಕೋಸ್ಕರ ಏನಾದರೂ ಒಂದು ಸಣ್ಣ ಕೆಲಸ ಮಾಡ್ಬೇಕಾ, ಒಂದು ಅಲ್ಲಿನ ಸೇವೆ ಅನ್ನೋದು ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇರೋದು. ಜೀವನ ಪೂರ್ತಿ ಹೋರಾಟ ಮಾಡ್ಬೇಕಾದ್ರೆ ನಿಮ್ಮ ಉದ್ದೇಶ ಏನಿತ್ತು ಅಂತ ಕ್ವಶನ್ ಬಂತು. ಯಾವತ್ತು ನೀವು ತಪ್ಪಸ್ಥನ ವಿರುದ್ಧ ನೀವು ಕ್ರಮ ತಗೊಂಡು ಅವನ್ನ ತೊಲಗಿಸ್ತಾ ಇದ್ರೆ ನಾವು ಹೋರಾಟ ಮಾಡಕ್ಕೆ ಬರಲ್ಲ. ನಮ್ಮ ಮೂಲಭೂತ ಹಕ್ಕುಗಳು ಸಿಗ್ತಾ ನಾವು ಹೋರಾಟ ಮಾಡಕ್ ಬರಲ್ಲ. ಯಾವತ್ತು ನಮ್ಮ ಮೂಲಭೂತ ಹಕ್ಕುಗಳು ಸಿಗಲ್ವೋ, ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗುತ್ತೋ, ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಆ ಪ್ರಶ್ನೆ ಮಾಡಿದಾಗ ಜೀವನಾನೇ ಅದನ್ನೋದಲ್ಲ, ನಾವೇನು ಅದರಿಂದನೇ ಜೀವನ ಮಾಡ್ಬೇಕಂದ್ರೆ ಬೇರೆ ಬೇರೆ ನೂರಾರು ದಾರಿಗಳಿದೆ. ಇಲ್ಲಿ ಇಲ್ಲಿರೋರೆಲ್ಲ ಸುಮಾರು ನೈಂಟಿ ಪರ್ಸೆಂಟ್ ಗ್ರ್ಯಾಜುಯೇಷನ್ ಮಾಡಿರೋರೆ, ಗ್ರಾಜುಯೇಟ್ಸ್ ಎಲ್ಲನೂ. ನಮ್ಮಂಥವ್ರು ಬಿಡಿ, ಒಂದು ನಮ್ಮಂಥವ್ರು ಕೆಲವರು ಅನ್ಎಜುಕೇಟೆಡ್ ಇರ್ತೀವಿ, ಆದರೆ ಗ್ರ್ಯಾಜುಯೇಟ್ಸ್ ಸುಮಾರು ಜನ ಇದ್ದಾರೆ. ಏನಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ? ನಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೀವಿ. ಸಮಾಜದಲ್ಲಿ ನೀವು ಮಾಡಬೇಕಾಗಿರೋ ಕೆಲಸವನ್ನ ನಮ್ಮ ಹೋರಾಟಗಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ಹೋರಾಟಗಾರ ಬಗ್ಗೆ ಆ, ಒಂಥರ ಕೀಳ್ಮೆಯಿಂದ ಮಾತಾಡೋದು ಇವೆಲ್ಲ ಬಿಡಬೇಕು ಅಂತ ನಾನು ಹೇಳ್ತೀನಿ. ಅದು ನಂಗೆ ಸ್ವಲ್ಪ ಆಗ್ತಾಯ್ತು, ಆವತ್ತನೇ ಮಾತಾಡೋಣ ಅನ್ಕೊಂಡೆ, ಸಮಯ ಅದಲ್ಲ, ಸಂದರ್ಭನೂ ಅದಲ್ಲ. ಹಾಗಾಗಿ ಒಂದು ಮಾಧ್ಯಮದ ಮುಖಾಂತರ ಎಮ್ ಎಲ್ ಎ ಸಾಹೇಬರು, ಗೌರವಾನ್ವಿತ ನಮ್ಮ ತಾಲೂಕಿನ ಎಮ್ ಎಲ್ ಎ ಸಾಹೇಬ್ರನ್ನ ನಾನು ಕೋರ್ಕೊಂತೀನಿ, ಯಾವತ್ತೇ ಆಗಲಿ ಒಬ್ಬ ಸಂಘಟನಾಕಾರನ ಮಾತಾಡ್ಬೇಕಂದ್ರೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ನಿಮಗೂ ಪ್ರಜ್ಞೆ ಇರಲಿ, ನಾನೂ ದಲಿತಾನೆ, ನಾನು ರಿಸರ್ವೇಶನ್ ಶಾಸಕನಾಗಿರೋ ಅನ್ನೋದು ಸ್ವಲ್ಪ ಇಟ್ಕೋಬೇಕಂತ ನಾನು ಹೇಳ್ತಾ ಎರಡನೇ ವಿಚಾರಕ್ಕೆ ಬರ್ತೀನಿ. ಎರಡನೇ ವಿಚಾರ ಬಂದು ನಾನು ಮೊನ್ನೆ ಮಾತಾಡಿದಾಗ ಮೊದಲನೇ ದಿನ ಅನ್ಕೊಂತೀನಿ, ಮೊದಲನೇ ದಿನ ಮಾತಾಡ್ತಾ ಮಾತಾಡ್ತಾ ನಾ ಏರು ನಾನು ಆವತ್ತು ಬಾಯಿ ತಪ್ಪಿಂದಾನು ಮಾತಾಡಿದ್ದೀನಿ. ಏನಂದ್ರೆ, ಇ ಒ ಸರ್ವೇಶ್ ಅವರು ಜನಾಂಗದವರು ಇವತ್ತು ನನಗೆ ಜೆ ಡಿ ಎಸ್ ಅಲ್ಲಿದ್ದಾರೆ, ಬಿ ಜೆ ಪಿಯಲ್ಲಿದ್ದಾರೆ, ಕಾಂಗ್ರೆಸ್ ಅಲ್ಲಿದ್ದಾರೆ, ನನಗೆ ಒತ್ತಡ ಹೇರ್ತಾ ಇದ್ದಾರೆ, ಆಮಿಷ ಕೊಟ್ಟರು, ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡ್ರು, ಆಮೇಲೆ ಬೆದರಿಕೆ ಆಗಿದ್ರು ಅಂತ. ಯಾಕಪ್ಪ ನಾವೇನು ಇ ಒ ಸರ್ವಿಸ್ ಏನು ನಮ್ಮನ್ನ ನಮ್ಮ ಒಕ್ಕಲಿಗ ಆಗ್ಬಿಟ್ರೆ ಅವ್ನು ನಾವೇನೋ ಸಪೋರ್ಟ್ ಮಾಡ್ಬೇಕು ಅವನಿಗೆ, ಅವನ್ ಕಳ್ಳ ಅಂತ ನಮ್ಗೆ ಗೊತ್ತ ಮೇಲೆ ನಾವು ಅವ್ನ್ ಸಪೋರ್ಟ್ ಮಾಡಲ್ಲ ಅಂತ ಪಾಪ ಸುಮಾರು ಜನ ಮಿತ್ರರು ನನ್ಗೆ ಹೇಳಿದ್ರು. ಏನಂದ್ರೆ, ದಯವಿಟ್ಟು ಎಲ್ಲಾ ನಮ್ಮ ಒಕ್ಕಲಿಗ ಸಮಾಜವನ್ನೇ ನೀನು ಪ್ರಶ್ನೆ ಮಾಡ್ತಾ ಇದೀಯಾ, ಯಾವನೋ ಒಬ್ಬನ ಕಳ್ಳ ಮಾಡಿದ್ರೆ ನೀನು ಎಲ್ಲರೂ ಸೇರಿ ಮಾತಾಡಿದ್ದು ಅದೇನು ಸ್ವಲ್ಪ ಬೇಸರ ಆಯ್ತು ನಮ್ಗಂತ ಕೆಲವು ಹಿತೈಷಿಗಳು ನನ್ನ ಜೊತೆಲಿ ಹಿತೈಷಿಗಳು ನನ್ನ ಹತ್ರ ಹೇಳ್ಕೊಂಡು. ಹಾಗಾಗಿ ಒಕ್ಕಲಿಗ ಸಮಾಜದಲ್ಲಿ ಇವ ಭ್ರಷ್ಟಾಚಾರವನ್ನ ನಾನು ಆಚೆ ತಗೊಂಡ್ ಬರೋಕೆ ನಮ್ಮೆಲ್ಲ ಮಿತ್ರರ ಜೊತೆ ನಾವು ಇದ್ದೀವಿ. ಆತ್ಮ ತಪ್ಪು ಮಾಡಿದ್ದಾನೆ, ತಪ್ಪು ಮಾಡಿದವನು ಉಪ್ಪು ತಿಂದವನು ನೀರು ಕುಡಿಯಲೇಬೇಕು ಅನ್ನೋ ವಿಚಾರದಲ್ಲಿ ಮಾತಾಡಿ. ದಯವಿಟ್ಟು ಆ ಥರ ಯಾರು ಒಕ್ಕಲಿಗ ಸಮಾಜದಲ್ಲಿ ನನ್ನ ಮೇಲೆ ಬೇಸರವಿದೆ, ದಯವಿಟ್ಟು ಈ ಒಂದು ವೇದಿಕೆ ಮುಖಾಂತರ ಅವನು ಕ್ಷಮೆ ಯಾಚಿಸ್ತೀನಿ. ಯಾಕಂದ್ರೆ ನಾನು ಉದ್ದೇಶಪೂರ್ವಕ ಯಾರನ್ನೇ ಈ ಒಕ್ಕಲಿಗ ಸಮಾಜವನ್ನು ಮಾತಾಡಿಲ್ಲ, ಒಬ್ಬ ಭ್ರಷ್ಟನ ಬಗ್ಗೆ ಮಾತಾಡಿದ್ದೀನಿ. ಹಾಗಾಗಿ ಇದನ್ನ ನಾನು ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ಮೂರನೇ ವಿಚಾರ ಬಂದ್ರೆ, ಇವತ್ತು ನಾವು ಹೋರಾಟ ಮಾಡಿಕೊಂಡು ಡೀಟೇಲ್ಸ್ ಪಾಂಪ್ಲೆಟ್ ಮುಖಾಂತರ ಹಾಕಿ ಇವತ್ತಿಗೆ ಹತ್ತು ದಿವಸದಿಂದ ಪ್ರತಿದಿನ ನಮ್ಮ ಮೀಡಿಯಲ್ಲಿ ಬರ್ತಾ ಇದೆ. ನಮ್ಮ ಜನಾಂಗ ಏನಾಗಿದೆ, ನಾವು ಇಲ್ಲಿ ಹೋರಾಟ ಮಾಡ್ತಾ ಇರೋದು ಮೊದಲನೇ ಸಬ್ಜೆಕ್ಟು ಮೊದಲನೇ subject S C S T S C S T ಅನ್ನ ದುರುಪಯೋಗ ಆಗಿದೆ, ಇದನ್ನು ಅಕೌಂಟ್ಗೆ ಹಾಕಿಲ್ಲ. ಸ್ವಂತ ಸಂಪನ್ಮೂಲ ಅಕೌಂಟ್ದಿಂದ ವರ್ಗ ಒಂದರಿಂದ ಸೇರಿ ಇಪ್ಪತ್ತೈದರ ಪಾಸ್ ಪುಸ್ತಕ ಹಣ ಹಾಕಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲೇ ಹಾಕಿಲ್ಲಂತೆ, ಇದು ನಮ್ಗೆ ಬಂದಿದ್ದ ಮಾಹಿತಿ. ಆಯ್ತು, ಇಡೀ ರಾಜ್ಯದಲ್ಲಿ ಇವಾಗ ಈ ತಾಲೂಕಿಂದ ಹಿಡಿದು ಇಡೀ ರಾಜ್ಯವರೆಗೂ ನಾವು ಹೋರಾಟ ಮಾಡ್ತೀವಿ. ಈ ತಾಲೂಕಲ್ಲಿರೋ ಎಸ್ ಸಿ ಎಸ್ ಟಿಗಳು ಅವ್ರಿಗೇನು ಕಿವಿ ಹೋಗ್ಬಿಟ್ಟಿದ್ಯಾ, ಬಾಯಿ ಹೋಗ್ಬಿಟ್ಟಿದ್ಯಾ, ಕಣ್ಣು ಹೋಗ್ಬಿಟ್ಟಿದ್ಯಾ? ಈ ಮಕ್ಕಳು, ಈ ಮುಂಡೆ ಮಕ್ಕಳು ಈ ತರ ಇರೋದಕ್ಕೆ ಇವ್ರು ಈ ತರ ಆಡ್ತಾ ಇರೋದು. ಈ ಜನ ಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವತ್ತು ನಮ್ಮವನ್ನ ನೋಡಿ ಅವ್ರು ಕಲ್ಕೊಂಡಿರೋದು. ಯಾವನಾವುದು ಇವತ್ತು ಇಷ್ಟು ಜನ ಇಷ್ಟೋ ಜನನೇ ಇರೋದು. ಎಲೆಕ್ಷನ್ ಬಂದ್ರೆ ಒಲಿ ನಾವು ಐವತ್ತು ಸಾವಿರ ಜನ ಇದೀವಿ ಅಂತಾರೆ, ಬೋವಿಸ್ ಬಂದು ನಾವು ಇಪ್ಪತ್ತೈದು ಸಾವಿರ ಇದ್ದೀವಿ ಅಂತಾರೆ. ಎಲ್ಲೋಗಿದ್ದಾರೆ ಇವರೆಲ್ಲ? ಎಲ್ಲೋಗಿದ್ದಾರೆ? ಸತ್ತೋಗಿದಾರಾ?
ಬಂತು ಅದು ವಾಲ್ಮೀಕಿ ಸಮಾಜನೇ, ಅದೇ ಹೇಳಿದ್ದು ಎಷ್ಟೇ ಅಂದ್ರೆ ವಾಲ್ಮೀಕಿನೇ ಬರೋದು, ಆಯ್ತಾ? ಇವರೆಲ್ಲ ಎಲೆಕ್ಷನ್ ಪರ್ಪಸ್ ಟೈಮಲ್ಲಿ ಬಂದು ನಮ್ಮ ಜನಾಂಗ ಇದ್ದ ಇಷ್ಟು ಜನ ಇದ್ದೀವಿ, ನಮ್ಗೆ ನಮ್ಗೆ ಎಮ್ ಎಲ್ ಎ ಬೇಕು, ಎಂ ಪಿಗ್ ಬೇಕು, ಏನೋ ಜೆಡ್ ಪಿ ಬೇಕು, ಟಿ ಪಿ ಬೇಕು, ಗ್ರಾಮ ಪಂಚಾಯತ್ ಬೇಕು ಕೇಳ್ತೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಬಾಯಿ ಬಿದ್ದೋಗಿದೆ ನಿಮ್ಗೆ, ಬಾಯಿ ಬಿದ್ದೋಗಿದೆ ಏನ್ರಿ ನಿಮ್ಗೆ? ಒಬ್ನಾದ್ರೂ ಬಂದು ಪ್ರಶ್ನೆ ಮಾಡ್ತಾ ಇದ್ದೀರಿ ನೀವು. ಇವತ್ತು fifty percent S C S T ಜನ ಪಾಪ ಬ ಅಮಾಯಕರು ವ್ಯವಸಾಯ ಮಾಡ್ಕೊಂಡು ಬಿದ್ದಿರ್ತಾರೆ. ಅವ್ರಿಗೆ ಯಾರು ಎತ್ಕೋ ಅವ್ರಿಗೆ ಗಮನಕ್ಕೆ ತರಬೇಕಾಗಿರೋರು ಯಾರು? ಆ ಭಾಗದ ವಿದ್ಯಾವಂತರು, ಆ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರು, ಆ ಗ್ರಾಮ ಪಂಚಾಯತಿ ಟಿ ಪಿ ಎಸ್ ಮೆಂಬರು, ಜಿಲ್ಲಾ ಪಂಚಾಯತಿ member, M L A member. ನಾಚಿಕೆ ಆಗ್ಬೇಕು. ನಾವು ಕೇಳೋದಿಷ್ಟೇ, ಅವ್ರನ್ನೇನು ನಾವು ಕೇಳ್ಕೊಳ್ಳಲ್ಲ, ಬನ್ನಿ ಅಂತ ನಾವು ಕೇಳ್ಕೊಳ್ಳಲ್ಲ. ನಾವು ಲಕ್ಷ ಜನ ಮುಟ್ಟಾಳ್ರು, ಅಮಾಯಕರು, ಮುಟ್ಟಾಳ್ರು ಅಂತ ಹೇಳ್ಬೇಕು ಅವನ್ನ. ಲಕ್ಷ ಜನ ಮುಟ್ಟಾಳ್ರು ನಮ್ಮ ಜೊತೆ ಬೇಕಾಗಿಲ್ಲ. ಎಸ್ ಸಿ ಎಸ್ ಟಿ ಜನ ನಮ್ಮ ಜೊತೆ ಸ್ಟ್ರಾಂಗ್ ಆಗಿರೋರು ನೂರು ಜನ ಸಾಕು. ನಾವು ಇದೆ ಈ ಒಂದು ತಾಲೂಕನ್ನ ಒಂದು ಏನು ಸರಿ ಮಾಡೋಕ್ಕೆ ನಾವು ಒಂದು ನೂರು ಜನಕ್ಕೆ ಕೆಪಾಸಿಟಿ ಇದೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇನ್ನಾದ್ರೂ ಎಚ್ಚೆತ್ಕೊಳ್ರಿ. ಇಲ್ಲಿ ನಮ್ಮ ಮನೆ ಕೇಳ್ತಾ ಇಲ್ಲ, ನಮ್ಮ ಜನಾಂಗಗಳ ಹಕ್ಕನ್ನು ಕಿತ್ಕೊಂಡಿದ್ದೇವೆ, ನಮ್ಮ ಮಕ್ಕಳ ಹಕ್ಕನ್ನು ಕಿತ್ಕೊಂಡಿದ್ದೇವೆ, ನಮ್ಮ ಭವಿಷ್ಯವನ್ನು ಕಿತ್ಕೊಂಡಿದ್ದಾರೆ. ನೀವು ಇನ್ನಾದ್ರೂ ಎದ್ದೇಳಿನ ಮಲ್ಕೊಂಡೇ ಇದ್ರೆ ನಿಮ್ಮನ್ನ ಯಾಮಾರ್ತಾನೆ, ನೀವು ಯಾಮಾರ್ತಾನೆ ಇರ್ತೀರಾ. ನೀವು ಇರ್ರಿ, ಗುಲಾಮರಾಗೇ ಇರ್ರಿ. ನಿಮ್ಮ ಜೀವನನೇ ಇಷ್ಟು, ನಿಮ್ಮ ಜೀವನನೇ ಇಷ್ಟು. ಪ್ರಶ್ನೆ ಮಾಡ್ಬೇಕು, ಯಾಕೆ ಪಂಚಾಯತಿಯಲ್ಲಿ ಈ ತರ ಆಗಿಲ್ಲ ಅಂತ ನೀವು ಹೋಗ್ಬಿಟ್ಟು ಒಂದು ತಾಲೂಕ್ ಪಂಚಾಯತಿಯಲ್ಲಿ ಯಾವ ತರ ಕೇಳಿದ್ರ? ನಾವು ಇಷ್ಟು ಹತ್ತು ದಿನದೇ ಕೂತಿದ್ದೀವಿ, ಏನ್ ಮಾಡ್ತಾ ಇದ್ದೀವಿ ವಿದ್ಯಾವಂತರು, ಏನ್ ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯತ್ ಮೆಂಬರ್ಸು? ನಾಚಿಕೆ ಆಗ್ಬೇಕು. ಹಾಗಾಗಿ ಯಾರೇ ಪ್ರಶ್ನೆ ಮಾಡಲಿ, ಪ್ರಶ್ನೆ ಮಾಡದಿರೇ ಇರಲಿ, ಪ್ರಶ್ನೆ ಮಾಡೋಕ್ಕೆ ನಮ್ಮ ಒಂದು ಸಂಘಟನೆಗಳು ಇನ್ನೂ ಜೀವಂತವಾಗಿದೆ ಅನ್ನೋದು ಒಂದು ಮಾತನ್ನ ಎಚ್ಚರಿಕೆಯಿಂದ ಅವ್ರಿಗೆ ಹೇಳ್ತಾ ಇದ್ದೀನಿ. ಅವ್ರು ಮಲ್ಕೊಂಡೇ ಇರ್ಲಿ, ಅವ್ರು ಹಂಗೆ ಅವ್ರು ಸತ್ತೋಗ್ಲಿ, ಬಟ್ ನಮ್ಮ ಜನಾಂಗ ಸಾಯಬಾರ್ದು ಅನ್ನೋದೆಲ್ಲ ಒಂದ್ ಕಡೆ ಬುದ್ಧಿವಂತರೇನೋ ಸ್ವಲ್ಪ ಮಾಡ್ಕೊಂಡು ಹೋಗ್ತಾ ಇದ್ದಾರಪ್ಪ, ಅವ್ರ ಕೆಲ್ಸಗಳಾಗ್ತಾ ಇದೆ, ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಮಾಯಕರಿಗೆ ಯಾರು ಹೇಳ್ಕೊಡೋರು? ಕೂಲಿ ನಾಲಿ ಮಾಡೋರು ಫಿಫ್ಟಿ ಪರ್ಸೆಂಟ್ ಇದ್ದಾರಪ್ಪ, ಅವ್ರಿಗೇನು ಗೊತ್ತಿಲ್ಲ. ಟ್ವೆಂಟಿ ಪರ್ಸೆಂಟು ಗ್ರಾಮ ಪಂಚಾಯತಿ ಮೆಂಬರ್ಲು, ಜಿಲ್ಲಾ ಪಂಚಾಯತಿ ಮೆಂಬರ್ಲು, ತಾಲೂಕ್ ಪಂಚಾಯತಿ ಮೆಂಬರ್ಸು, ಅವ್ರ ಕೆಲಸ ಆಯ್ತು, ಅವ್ರ ಬಿಲ್ಗಳಾಯ್ತು, ಅವ್ರು ನೆಮ್ಮದಿ ಆಗಿದ್ದಾರೆ. ಇನ್ನು ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಮೆಂಬರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಏನೋ ಪಾಪ ಈ ತಾಲೂಕ್ ಆಫೀಸ್ ಹತ್ರ, ತಾಲೂಕ್ ಪಂಚಾಯತಿ ಆಫೀಸ್ ಹತ್ರ ಬಂದು ಕೂತ್ಕೊಂಡು, ಹೋಟ್ಲು ಬಾರ್ಗಳ ಹತ್ರ ಕೂತ್ಕೊಂಡು ಒಂದು ಪೇಪರ್ ಇಟ್ಕೊಂಡು, ನರೇಂದ್ರ ಮೋದಿ ಹಂಗ್ ಮಾಡ್ದ, ಅವನ್ಯಾರು ರಾಹುಲ್ ಗಾಂಧಿ ಹಿಂಗ್ ಮಾಡ್ದ, ಸೋನಿಯಾ ಗಾಂಧಿ ಹಿಂಗ್ ಮಾಡ್ದ, ಈ ಪ್ರಶ್ನೆ ಮಾಡ್ತಾರಲ್ಲ ಮುಂಡೆ ಮಕ್ಕಳ. ಇವತ್ತು ನಿಮ್ ಜನಾಂಗ ಕನ್ಯಾಯತ ಏನ್ರಿ ಮಾಡ್ತಾ ಇದ್ದೀರಿ ನೀವು? ಹೋಟ್ಗಳು ಬಾರ್ಗಳ ಹತ್ರ ಕೂತ್ಕೊಂಡು ಚರ್ಚೆ ಮಾಡೋದಲ್ಲ, ಪಂಚಾಯತಿ ಆಫೀಸಲ್ಲಿ ಕೇಳ್ರಿ, ತಾಲೂಕ್ ಪಂಚಾಯತಿಗೆ ಹೋಗಿ ಕೇಳ್ರಿ, ತಾಲೂಕ್ ಆಫೀಸಲ್ಲಿ ಹೋಗಿ ಕೇಳ್ರಿ, ಪ್ರತಿಯೊಂದು ಇಲಾಖೆಗೆ ಹೋಗಿ ಕೇಳ್ರಿ. ಯಾಕೆ ಮಾಡೋಲ್ಲ ನೀವು?
ಇನ್ ಟೆನ್ ಪರ್ಸೆಂಟ್ ಇದ್ದಾರೆ, ಅವರು ರಾಜಕೀಯ ಬಂದಾಗ ಮಾತ್ರ ಬರ್ತಾರೆ. ಅವರು ಬಲಿತ ದಲಿತರು, ಅವರು ದಲಿತರಲ್ಲ, ಬಲಿತ ದಲಿತರು ಎಲೆಕ್ಷನ್ಗೋಸ್ಕರ ಮಾತ್ರ ಬರ್ತಾರೆ, ನಮ್ಮ ಜನಾಂಗದವರು ಅಂತ. ಇಂಥವ್ರನ್ನೆಲ್ಲ ನಾವು ಹೇಳ್ಕೋಬೇಕಂದ್ರೆ ನಾಚಿಕೆ ಆಗತ್ತೆ. ಅವ್ರ ಬಗ್ಗೆ ಮಾತಾಡೋಕ್ಕಿಂತನೂ ನಮ್ಮ ಹೋರಾಟ ನಮ್ದು, ನಮ್ಮ ಹಕ್ಕನ್ನ ನಾವು ಸಾಧಿಸ್ತೀವಿ ಅಂತ ಇಡೀ ರಾಜ್ಯಕ್ಕೆ ಈ ಹೋರಾಟದಿಂದ ಒಂದು ಸ್ಫೂರ್ತಿ, ಒಂದು ಮಾರ್ಗದರ್ಶನ ಈ ನಮ್ಮ ಸಂಘಟನೆಗಳು ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.